ಕುಂದಾನಗರಿ ಬೆಳಗಾವಿಯಲ್ಲಿ ಈಗ ರಂಜಾನ್ ಸಂಭ್ರಮ ಮನೆ ಮಾಡಿದೆ. ಇಡೀ ಮಾರುಕಟ್ಟೆ ಪ್ರದೇಶ ವಿದ್ಯುತ್ ದೀಪಗಳ ಅಲಂಕಾರದಿಂದ ಜಗಮಗಿಸುತ್ತಿದ್ದು, ಎಲ್ಲಿ ನೋಡಿದರೂ ಖರೀದಿ ಭರಾಟೆಯೇ ಕಂಡುಬರುತ್ತಿದೆ. ಮುಸ್ಲಿಮರಷ್ಟೇ ಅಲ್ಲ, ಹಿಂದೂಗಳು, ಕ್ರೈಸ್ತರು ಸಹ ಮಾರುಕಟ್ಟೆಗೆ ಲಗ್ಗೆ ಇಟ್ಟು ತಮ್ಮಿಷ್ಟದ ವಸ್ತುಗಳನ್ನು ಖರೀದಿಸುತ್ತಿದ್ದಾರೆ. ವಿವಿಧ ಆಹಾರ ಖಾದ್ಯಗಳ ರುಚಿ ಸವಿಯುತ್ತಿದ್ದಾರೆ.
ಇದು ಬೆಳಗಾವಿಯ ಪ್ರಮುಖ ಮಾರುಕಟ್ಟೆ ಪ್ರದೇಶ ಖಡೆ ಬಜಾರ್. ರಂಜಾನ್ ಮಾಸದ ಅಂಗವಾಗಿ ಖಡೆ ಬಜಾರ್, ದರ್ಬಾರ್ ಗಲ್ಲಿ, ಖಂಜರ್ ಗಲ್ಲಿ, ಬೆಂಡಿ ಬಜಾರ್ ಮತ್ತಿತರ ಬಡಾವಣೆಗಳಿಗೆ ವಿದ್ಯುತ್ ದೀಪಗಳ ಅಲಂಕಾರ ಮಾಡಿದ್ದು ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬೆಂಡಿ ಬಜಾರ್ ಕಾರ್ನರ್ನಲ್ಲಿ ಅಳವಡಿಸಿದ ಟಿಪ್ಪು ಸುಲ್ತಾನ್ ಕಲಾಕೃತಿ ಕಣ್ಮನ ಸೆಳೆಯುತ್ತಿದೆ. ನಿತ್ಯ ಸಂಜೆ ಮಾರುಕಟ್ಟೆಯಲ್ಲಿ ಜನರು ಕಿಕ್ಕಿರಿದು ಸೇರುತ್ತಿದ್ದಾರೆ.
ಇಲ್ಲಿ ನಮ್ಮ ಬೆಳಗಾವಿಲಿ ಖಡೆ ಬಜಾರಲ್ಲಿ ನಾವು ಎಲ್ಲ ಹಬ್ಬನೂ ಮಾಡ್ತೀವಿ. ಸ್ಪೆಷಲಿ ಇಲ್ಲಿ ಯಾವುದೇ ರೀತಿ ಹಿಂದೂ ಮುಸ್ಲಿಮ್ ಅಂತ ಇರಲ್ಲ. ನಾವು ಹಿಂದೂಗಳಾದರೂ ಸಹ ಬಂದು ಇಲ್ಲಿ ರಂಜಾನಲ್ಲೆಲ್ಲ ಶಾಪಿಂಗ್ ಎಲ್ಲ ಮಾಡ್ತೀವಿ. ರಾತ್ರಿ ಎಲ್ಲ ಹೋಲ್ ನೈಟ್ ಎಂಜಾಯ್ ಮಾಡ್ತೀವಿ. ಆ ಥರ ಎಲ್ಲ ಹಬ್ಬ ನಡೆಯುತ್ತೆ. ಲೈಟಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಅರೌಂಡ್ ಒನ್ ಟೂ ಕಿಲೋಮೀಟರ್ಸ್ ಆದರೂ ಶಾಪಿಂಗ್ ಏರಿಯಾ ಇರುತ್ತೆ, ಲೈಟಿಂಗ್ ಎಲ್ಲ ಇರುತ್ತೆ.
ರಂಜಾನ್ ಅಂಗವಾಗಿ ದಿನವಿಡೀ ಉಪವಾಸ ಆಚರಿಸುವ ಮುಸ್ಲಿಮರು ಸಂಜೆಯಾಗುತ್ತಿದ್ದಂತೆ ಹಬ್ಬದ ವಸ್ತುಗಳ ಖರೀದಿಗೆ ಮಾರುಕಟ್ಟೆ ಪ್ರದೇಶಕ್ಕೆ ಲಗ್ಗೆ ಇಡುತ್ತಿದ್ದಾರೆ. ಅವರಷ್ಟೇ ಅಲ್ಲ, ಸರ್ವಧರ್ಮೀಯರು ಮಾರುಕಟ್ಟೆಯತ್ತ ಹೆಜ್ಜೆ ಹಾಕುತ್ತಿದ್ದಾರೆ. ಸಂಜೆ ಏಳಕ್ಕೆ ಚುರುಕು ಪಡೆಯುವ ವ್ಯಾಪಾರ ವಹಿವಾಟು ನಸುಕಿನ ಸಹರಿ ಅವಧಿಯವರೆಗೂ ಸಾಗುತ್ತದೆ. ಈ ಅವಧಿಯಲ್ಲಿ ಹಲವಾರು ಖಾದ್ಯಗಳು ಬಾಯಲ್ಲಿ ನೀರೂರಿಸುತ್ತಿವೆ. ದರ್ಬಾರ್ ಗಲ್ಲಿ ಅಂಗಡಿಯೊಂದರಲ್ಲೇ ನಲವತ್ತೇಳು ಬಗೆಯ ಚಿಕನ್ ಖಾದ್ಯಗಳಿವೆ. ಈ ಮಾರುಕಟ್ಟೆಯಲ್ಲಿ ಮಾಂಸಾಹಾರ ಖಾದ್ಯಗಳಷ್ಟೇ ಸಿಹಿ ತಿನಿಸುಗಳು, ತಂಪು ಪಾನೀಯಗಳು ಆದ್ಯತೆ ಪಡೆದಿವೆ. ಅದರಲ್ಲೂ ಹಾಲಿನಲ್ಲಿ ತಯಾರಿಸುವ ಫಿರ್ನಿ ಹೆಚ್ಚಾಗಿ ಬಿಕರಿಯಾಗುತ್ತಿದೆ. ಇದರೊಂದಿಗೆ ವಿವಿಧ ಹಣ್ಣಿನ ರಸಗಳು, ಕಲ್ಲಂಗಡಿ ಹಣ್ಣು, ದೇಶ ವಿದೇಶದಿಂದ ಬಂದಿರುವ ಒಣ ಹಣ್ಣುಗಳು ಮತ್ತು ಖರ್ಜೂರಕ್ಕೆ ಬೇಡಿಕೆ ಇದೆ. ರಂಜಾನ್ ಮಾಸ ಆಧ್ಯಾತ್ಮಿಕ ಬದುಕಿನೊಂದಿಗೆ ಲೌಕಿಕ ಬದುಕಿಗೂ ಬಲ ತುಂಬಿದೆ. ಈ ಕಂಗೊಳಿಸುತ್ತಿರುವ ಮಾರುಕಟ್ಟೆ ಹಲವರ ಬದುಕಿಗೆ ದುಡಿಮೆಯ ದಾರಿಯಾಗಿದೆ. ಇಲ್ಲಿಗೆ ಬರುವ ಅನೇಕರು ಬಗೆ ಬಗೆಯ ವಸ್ತುಗಳನ್ನು ಖರೀದಿಸಿ ಸಂಭ್ರಮಿಸುತ್ತಿದ್ದಾರೆ.
ರಂಜಾನಲ್ಲಿ ವೆರೈಟೀಸ್ ಡ್ರೆಸ್ಸಸ್ಸು, ಆಮೇಲೆ ವಾಚು, ಆಮೇಲೆ ವೆರೈಟಿ ವೆರೈಟಿ ಎಲ್ಲ ಬರುತ್ತವೆ. ಅದರಲ್ಲಿ ಲೇಡೀಸಿಗೆ ಇಷ್ಟ ಆಗುವಂಥ ವಾಚ್ಗಳಾಯಿತು, ಡ್ರೆಸ್ಗಳಾಯಿತು, ಎಲ್ಲನೂ ಪರ್ಚೇಸ್ ಮಾಡಿದ್ವಿ.
ಮತ್ತೊಂದೆಡೆ ರಂಜಾನ್ ಮಾಸದ ಪ್ರಯುಕ್ತ ಎಲ್ಲ ಮಸೀದಿಗಳು ಕಳೆಗಟ್ಟಿವೆ. ನಿತ್ಯ ಐದು ಹೊತ್ತು ನಮಾಜ್ ಮಾಡುವ ಮುಸ್ಲಿಮರು ರಾತ್ರಿ ಈಶಾ ನಮಾಜ್ ನಂತರ ಇಪ್ಪತ್ತು ರಕಾತ್ ತರಾವೀಹ್ ವಿಶೇಷ ನಮಾಜ್ ಮಾಡಿ ಅಲ್ಲಾಹುವಿನ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ.
ಇದು one of the oldest store ರೀ ಇದು ಇನ್ನು ನಮ್ಮ ಸಿಟಿದಲ್ಲಿ. ನಮ್ದು ಗ್ರ್ಯಾಂಡ್ ಫಾದರ್ ಇದು ಸ್ಟಾರ್ಟ್ ಮಾಡಿದ್ರಿ ನೈನ್ಟೀನ್ ಫಿಫ್ಟಿ ಏಯ್ಟ್ದಲ್ಲಿ. ನಮ್ದು ಇಕ್ಬಾಲ್ ಬುಕ್ ಡಿಪೋ ಸ್ಪೆಷಾಲಿಟಿ ರೀ, ನಾವು ಇಸ್ಲಾಮಿಕ್ ಬುಕ್ಸ್ ಎಲ್ಲ ಪ್ರಿಂಟ್ ಮಾಡ್ತೇನೆ ರೀ ಮತ್ತು ಸೇಲ್ ಮಾಡ್ತೇನೆ ರೀ. ಅದಕ್ಕೆ ಆಮೇಲೆ ನಮ್ಮ ಕಡೆ ಅತ್ತರ್ ಅತ್ತರ್ ಇರ್ತೇನೆ ರೀ, ಇಂಡಿಯನ್ ಇಂಪೋರ್ಟೆಡ್ ಅತ್ತರ್, ಇಂಡಿಯನ್ ಪರ್ಫ್ಯೂಮ್ ಆಯಿಲ್ಸ್ ಇಡ್ತೇನೆ ರೀ. ಅದು ಅವ್ರ ಪರ್ಫ್ಯೂಮ್ ಸ್ಪೆಸಿಫಿಕ್ಲಿ ಆಯಿಲ್ ಇರ್ತೈತೆ ರೀ. ಅತ್ತರ್ ಐತ್ರಿ ನಮ್ಮ ಕಡೆ ಮತ್ತು ಟೋಪಿ ಐತ್ರಿ, ಭಾಳ ವೆರೈಟಿ ಇರ್ತೈತೆ ರೀ ಟೋಪಿದಲ್ಲಿ.
ಈ ಹಬ್ಬ ಕೆಲವರಿಗೆ ಸಡಗರವಾದರೆ ಇನ್ನು ಕೆಲವರಿಗೆ ಬದುಕು ನೀಡಿದೆ.